ಮನೆ ಕೊಟ್ಟವರಿಗೆ ಮಾತ್ರ ಮನೆಗಳ ಹಂಚಿಕೆ. ಇದೊಂದು ಆಡಿಯೋ ಸಚಿವ zameer ahmed ಇಲಾಖೆಯಲ್ಲಿನ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನೇ ಬಯಲು ಮಾಡಿತ್ತು. ಸಚಿವರ ರಾಜೀನಾಮೆಗೆ ಸ್ವತಃ ಸ್ವಪಕ್ಷದ ನಾಯಕರೇ ಪಟ್ಟು ಹಿಡಿದಿದ್ರು. ಆದರೆ ತಮ್ಮ ವಿರುದ್ಧ ಕೇಳಿ ಬಂದ ಗಂಭೀರ ಆರೋಪಕ್ಕೆ ವಸತಿ ಸಚಿವ zameer ahmed ನಾಲ್ಕು ದಿನಗಳ ಬಳಿಕ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಕೈ ಶಾಸಕ br patil ಮಾಡಿದ ಆರೋಪಕ್ಕೆ ಸಚಿವರು ಏನ್ ಹೇಳಿದ್ರು ನೋಡೋಣ ಬನ್ನಿ.
ಶಾಸಕ br patil ಆರೋಪಕ್ಕೆ ಸಚಿವ zameer ahmed ಪ್ರತ್ಯುತ್ತರ. ಬಡವರಿಂದ ಹಣ ಪಡೆದ್ರೆ ಹುಳ ಬಿದ್ದು ಸಾಯ್ತಾರೆ ಎಂದ ಸಚಿವ ಜಮೀರ್. ಕಾಂಗ್ರೆಸ್ ಶಾಸಕ ಹಾಗೂ ಯೋಜನಾ ಆಯೋಗ ಮಂಡಳಿಯ ಉಪಾಧ್ಯಕ್ಷ br patil ಅವರ ಆಡಿಯೋ ಒಂದು ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಬಿರುಗಾಳಿಯನ್ನ ಎಬ್ಬಿಸಿತ್ತು. ವಸತಿ ಇಲಾಖೆಯಲ್ಲಿ ಹಣ ಕೊಟ್ಟವರಿಗೆ ಮಾತ್ರ ಸೂರು ಸಿಗುತ್ತದೆ ಎಂಬ ವಿಷಯ ರಾಜ್ಯ ಸರ್ಕಾರದ ಬುಡವನ್ನೇ ಅಲ್ಲಾಡಿಸುವಷ್ಟು ಸದ್ದು ಮಾಡಿತ್ತು. ವಸತಿ ಇಲಾಖೆ ಸಚಿವ zameer ahmed ಅವರ ತಲೆದಂಡವನ್ನ ಸ್ವತಃ ಕಾಂಗ್ರೆಸ್ ಶಾಸಕರೇ ಕೇಳುವ ಮಟ್ಟಕ್ಕೆ ಹೋಗಿತ್ತು. ಪ್ರಕರಣ ರಾಜ್ಯದಲ್ಲಿ ದೊಡ್ಡ ಮಟ್ಟದ ರಾಜಕೀಯ ಕಾವು ಪಡೆದರೂ ಮೌನವಾಗಿದ್ದ ಸಚಿವ zameer ahmed ಇಂದು ಮೌನ ಮುರಿದಿದ್ದಾರೆ.
ಆಮೇಲೆ ನನಗೆ ಆ ಥರ ದರಿದ್ರ ಬಂದಿಲ್ಲ. ನನಗೆ ಈ ಮನೆಗಳು ಬಡವರಲ್ಲಿ ಕೊಡದೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಅದನ್ನು ಅರ್ಧ ದುಡ್ಡು ತೊಗೊಂಡು ನಮ್ಮ ಮನೆಗಳು ಕೊಡ್ದ. ಆಮೇಲೆ ನಾವು ದುಡ್ಡು ತೊಗೊಂಡು ಮನೆಗಳು ತೊ ಕೊಟ್ಟರು ನಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ತದ, ನಮ್ಮ ಮಕ್ಳಿಗೆ ಒಳ್ಳೇದಾಗ್ತದ, ಹುಳ ಬಿ ಸಾಯ್ತಾರೆ. ಬಡವ್ರಿಗೆ ಒಂದು ಐದು ಹತ್ತು ಸಾವಿರ ತೊಗೊಳೋದ ಇದು. ಆಮೇಲೆ ನಾವು ಟಾರ್ಗೆಟ್ ಇದ್ದರೆ ನಾನು ಟಾರ್ಗೆಟ್ ಕೊಡಬೇಕು. ಆಮೇಲೆ ಎಲ್ಲ ಇದು ಒಂದೇ ಇಲ್ಲ, ಎಲ್ಲ ಎಮ್ ಎಲ್ ಎಗಳಿಗೆ ಎಲ್ಲ ಎಮ್ ಎಲ್ ಎ ರಾಶಿನೇ ಇದೆ, ಎಮ್ ಎಲ್ ಎಗಳು ಲೆಟ್ರದ್ದು ರಾಶಿನೇ ಇದೆ, ಯಾರ್ಯಾರು ಕೇಳಿದಾರೆ ಅಂತ ಹೇಳಿ ನಿಮ್ಗೆ ಮಾಹಿತಿ ಕೊಡ್ತೀನಿ ನಾನು ಎಲ್ಲ ಎಮ್ ಎಲ್ ಎಗಳು.
ಕಾಂಗ್ರೆಸ್ ಶಾಸಕ br patil ಆರೋಪ ಮಾಡ್ತಿದ್ದಂತೆ ವಿಪಕ್ಷದ ನಾಯಕರು ಸೇರಿದಂತೆ ಸ್ವತಃ ಆಡಳಿತ ಪಕ್ಷದ ಶಾಸಕರೇ ಸಚಿವ zameer ahmed khan ರಾಜೀನಾಮೆ ನೀಡುವಂತೆ ಆಗ್ರಹಿಸಿದ್ರು. ಈ ವಿಚಾರಕ್ಕೆ ಸ್ಪಷ್ಟನೆ ನೀಡಿದ ಸಚಿವ zameer ahmed khan, ನಾನು ಎಲ್ಲಾದರೂ ಹಣ ಪಡೆದಿದ್ದು ಸಾಬೀತಾದ್ರೆ ನಾನೇ ಮೊದಲು ರಾಜೀನಾಮೆ ನೀಡ್ತೇನೆ, ಬೇರೆಯವರು ರಾಜೀನಾಮೆ ಕೇಳುವ ಪ್ರಮೇಯವೇ ಬೇಡ, ನನ್ನಿಂದ ಸಿಎಂ ಸಿದ್ದರಾಮಯ್ಯರಿಗೆ ಯಾವತ್ತೂ ಕೆಟ್ಟ ಹೆಸರು ಬರಲ್ಲವೆಂದು ಆಕ್ರೋಶಭರಿತವಾಗಿಯೇ ರಾಜೀನಾಮೆ ನೀಡಲ್ಲ ಎಂದಿದ್ದಾರೆ.
ಸರ್ ನಾನು ಹೇಳ್ತಲ್ಲ, ನನ್ನ ಕೈ ಹೊಡೆದ್ರೆ ನೂರಕ್ಕೆ ನೂರು ಅವ್ರು ಹೇಳೋದು ಬೇಕಾಗಿಲ್ಲ, ನಾನೇ ಕೊಡ್ತೀನಿ. ನನಗೆ ನನ್ನ ಕಾನ್ಫಿಡೆನ್ಸ್ ಇದೆ, ನಾನು ಇಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ನನ್ನ ಕಾನ್ಫಿಡೆನ್ಸ್ ಇದೆ ನನಗೆ. ಅವ್ರು ಯಾರು ಹೇಳ್ತಾ ಇಲ್ಲ, ಎಷ್ಟು ಸತಿ ಹೇಳಿದ್ ಬ್ರದರ್, ಅಲ್ಲಿ ಬಡವ್ರು ತಗೋ ದುಡ್ಡು ತೊಗೊಳೋದ ಸರ್? ತೋ ಯಾರನ್ನ ಎನಿಬಡಿ ಎನಿಬಡಿ ನಾನೇನು ನಾನು ಹೇಳ್ತಾ ಇಲ್ಲ, ನಾನು ಸತ್ಯ ಹರಿಶ್ಚಂದ್ರ ಅಲ್ಲ ಅಂತಲೂ ಹೇಳ್ತಾ ಇದ್ದೀನಿ ನಾನು.
ಬೇಳೂರು ಇಲ್ಲ ಇಲ್ಲ ಬೇಳೂರು ಗೋಪಾಲಕೃಷ್ಣನು ಕೂಡ ಅದಕ್ಕೆ ಆಡ್ ಆನ್ ಆಗಿ ಮಾಡ್ತಾ ಇದ್ದಾರೆ.
ಅವ್ರವ್ರ ಅಭಿಪ್ರಾಯ ಕೇಳಿ ನನ್ನ ಇಲ್ಲಿ ಒಂದು ನಿಮಿಷ, ಅವ್ರ ಅಭಿಪ್ರಾಯ ಅವ್ರು ಹೇಳಿದಾರೆ, ಅವ್ರು ದೊಡ್ಡವರವರು ಹೇಳಿದ್ದಾರೆ.
ನಿಮ್ಗೂ ಅವ್ರು ಏನಾದ್ರು ಡಿಫರೆನ್ಸಸ್ ಇದೆಯಾ?
ಇನ್ನು ನಿನ್ನೆಯಷ್ಟೇ ಸಚಿವ zameer ahmed khan ವಿರುದ್ಧ ಕೆಲವು ಕಾಂಗ್ರೆಸ್ ಶಾಸಕರು ಬಹಿರಂಗವಾಗಿಯೇ ಆಕ್ರೋಶ ಹೊರಹಾಕಿದ್ರು. ಇಂದು ಕಾಂಗ್ರೆಸ್ ಪಕ್ಷದ ಶಾಸಕರೇ br patil ವಿರುದ್ಧವೇ ಅಸಮಾಧಾನ ಹೊರಹಾಕಿದ್ರು. ಸ್ಲಂ ಬೋರ್ಡ್ ಅಧ್ಯಕ್ಷ ಪ್ರಸಾದ್ ಅಬ್ಬಯ್ಯ ಮಾತನಾಡಿ, ಇದು ಸತ್ಯಕ್ಕೆ ದೂರವಾಗಿರುವ ಮಾತು, ಇವರು ಅನಾವಶ್ಯಕವಾಗಿ ಆರೋಪ ಮಾಡ್ತಿದ್ದಾರೆ, ಹೊಸ ಮನೆಗಳು ಅಂತ ಯಾವುದೂ ಇಲ್ಲ. ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಒಂದು ಲಕ್ಷ ಎಂಬತ್ತು ಸಾವಿರ ಮನೆಗಳು ಅಂತಿಮವಾಗಿದ್ವು, ಅದು ಬಿಟ್ರೆ ಮತ್ತೆ ಹೊಸ ಮನೆಗಳು ಹಂಚಿಕೆಯಾಗಿಲ್ಲ. ಸ್ಲಂ ಬೋರ್ಡ್ ಅಧ್ಯಕ್ಷನಾಗಿರುವ ನನ್ನ ಕ್ಷೇತ್ರಕ್ಕೆ ಹೊಸ ಮನೆಗಳು ಇಲ್ಲ ಎನ್ನುವ ಮೂಲಕ br patil ಆರೋಪವನ್ನ ತಳ್ಳಿ ಹಾಕಿದ್ದಾರೆ.
ಅದೇ ಅವರು ಒಬ್ಬ ಸೀನಿಯರು, ಈ ರೀತಿ ಆಪಾದನೆ ಮಾಡುವಂಥದ್ದು ಸರಿಯಲ್ಲ. ಖಂಡಿತವಾಗಿ ಕೂಡ ವಾಸ್ತವಾಂಶ ಏನಿದೆ ಅನ್ನೋಂಥದ್ದು ತಿಳ್ಕೊಳ್ಬೇಕಾಗಿತ್ತು. ಅದು ಯಾವ ರೀತಿ ಆರೋಪ ಮಾಡಿದಾರೆ ನನ್ಗೆ ಗೊತ್ತಿಲ್ಲ.
ಅಲ್ಲ ಸರ್, ದುಡ್ಡು ಕೊಟ್ರೆ ಮಾತ್ರ ಮನೆ ಅಂತ.
ಅದು ಎಲ್ಲಿ ಕೊಡ್ತಾರ್ರೀ, ಹೆಂಗೆ ಕೊಡ್ತಾರ್ರಿ ಗ್ರಾಮ ಪಂಚಾಯತಲ್ಲಿ?
ಅದೇ ಅವ್ರ ಗ್ರಾಮ ಪಂಚಾಯತಿಯಲ್ಲೂ ಕೂಡ ಅಲ್ಲಿ ಅವ್ರು ಹೇಳಿದಂತ ಗ್ರಾಮ ಪಂಚಾಯತಿಯಲ್ಲೇ ಗಲಾಟೆ ಆಗಿದೆ.
ಅಲ್ಲ ಆಯ್ತಪ್ಪ, ಆಯ್ತು ರೀ, ಹೆಂಗೆ ಕೊಡ್ತಾರೆ?
ಹತ್ತು ಸಾವಿರ ಕೊಟ್ಟಿದ್ದೀವಿ ಅನ್ನುವಂಥದ್ದು ಹೇಳಿದ್ರು.
ಸೆಲೆಕ್ಷನ್ ಏನು ಮ ಇಲ್ಲಿ ಬಂದು ಕೊಡ್ತಾರನ, ಬೋರ್ಡಿಗೆ ಬಂದು ಸೆಲೆಕ್ಷನ್ ಸೆಲೆಕ್ಟ್ ಆಗುವಂಥದ್ದ? ನಾನು ಖಂಡಿತ ಅದನ್ನು ಒಪ್ಪೋದಿಲ್ಲ. ಇದು ಸರಿಯಾದಂಥ ಆರೋಪ ಅಲ್ಲ. ಖಂಡಿತವಾಗಿ ಕೂಡ ಪ್ರತಿಯೊಬ್ಬ ಶಾಸಕರಿಗೂ ಕೂಡ ಗೊತ್ತಿದೆ ಪ್ರೊಸೆಸ್ ಯಾವ ರೀತಿ ಇದೆ, ಯಾವ ರೀತಿ ಅಲೋಕೇಶನ್ ಆಗ್ತದೆ ಅನ್ನುವಂಥದ್ದೆಲ್ಲ ಕೂಡ ಗೊತ್ತಿದೆ.
ಶಾಸಕ B R Patil audio viral ಆದ ಬೆನ್ನಲ್ಲೇ ಕಾಂಗ್ರೆಸ್ ಪಕ್ಷದ ಶಾಸಕರು ಸಾಲು ಸಾಲಾಗಿ ಆರೋಪ ಮಾಡ್ತಿದ್ದಂತೆ ಇಂದು ಸಚಿವ zameer ahmed khan ಸ್ಪಷ್ಟನೆ ನೀಡಿದ್ರೆ, ಇನ್ನು ಕೆಲ ಕಾಂಗ್ರೆಸ್ ಶಾಸಕರು ಸಹ ಇಂದು ಸರ್ಕಾರದ ಪರವಾಗಿ ಮಾತನಾಡುವ ಮೂಲಕ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿರೋದು ವಿಶೇಷ. Veeresh Dani, political bureau, Guarantee News.